ತಮಿಳುನಾಡಲ್ಲಿ ಪ್ರವಾಹ ಬಂದು ನೀರು ಸಿಕ್ಕಾಪಟ್ಟೆ ಕೊಚ್ಕೊಂಡು ಹೋಗ್ತಾ ಇದೆ. ಅಲ್ಲಿ ನೀರು ಅವಶ್ಯಕತೆ ಇಲ್ವೇ ಇಲ್ಲ ಅವ್ರಿಗೆ. ಒಂದು ಅಪೀಲ್ ಹಾಕ್ಬಿಟ್ಟು ನಾವು ನೀರು ಬಿಡಕ್ಕಾಗಲ್ಲ, ನೀರು ಹರಿತಾ ಇದೆ, ನೀರು ಕುಡಿಯೋಕೆ ನೀರು ತೊಂದರೆ ಆಗ್ತಾ ಇದೆ ಅಂತ ಕರ್ನಾಟಕ ಸರ್ಕಾರ ಒಂದು ಚೂರು ಪ್ರಯತ್ನ ಮಾಡಲಿಲ್ಲ. ಖುದ್ದಾಗಿ ನೀರು ಕೊಟ್ಬಿಟ್ಟು ಸಭಾಷ್ಗಿರಿ ತಗೊಳಕ್ಕೆ ಈ ಸರ್ಕಾರ ನಿಂತಿದೆ. ತಮಿಳುನಾಡಿಗೆ ನೀರು ಕೊಟ್ಟರು, ಕೇಳಿದ ತಕ್ಷಣ ಕೇಳದೆ ಇದ್ರು ಕೊಟ್ಟರು ನೀರು. ತಮಿಳುನಾಡು ಈ ಸರ್ಕಾರ ಕೊಡ್ತು, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಕೊಟ್ರು, DK Shivakumar ಕೊಟ್ರು. ನೀರ್ ವಿಚಾರದಲ್ಲಿ ಇಷ್ಟೊಂದು ಅನ್ಯಾಯ ಆಗ್ತಾ ಇದ್ರು ಕಾವೇರಿ ನೀರು ವಿಚಾರದಲ್ಲಿ. ಕರ್ನಾಟಕದ ಜೀವನದಿ ಕಾವೇರಿ. ಈ ಒಂದು ಮೇಕೆದಾಟು ಬಗ್ಗೆ ನಾಟಕ ಆಡಿದ್ರು, ಕುಣಿದ್ರು, ಕುಪ್ಪಳಿಸಿದ್ರು, ತೂರಾಡ್ಕೊಂಡು ಬಂದ್ರು. ಅವ್ರು ಲಾಸ್ಟ್ ತೀರ್ಪು ಕೊಟ್ಟಾಗ ಏನ್ ಮಾಡಿದ್ರು, ಜನವರಿ 1ರವರೆಗೂ 2600 ಚಿಲ್ಲರೆ ನೀವು ನೀರು ಬಿಡ್ಲೇಬೇಕು ಅಂದ್ರು. 1ನೇ ತಾರೀಕಿಂದ 1700 ಚಿಲ್ಲರೆ ನೀರು ಬಿಡಿ ಅಂತ. ಮೇಕೆದಾಟು ಏನು ಯೋಜನೆ ಇದೆ ಅದು ಸಂಪೂರ್ಣಗೊಂಡ ನಂತರ ಆ ಯೋಜನೆಗೆ ಬೇಕಾದ್ರೆ ನಾವು ಅನುಮೋದನೆ ನೀಡಬಹುದು, ಅಲ್ಲಿವರೆಗೂ ಅದು ಮಾಡ್ಕೂಡ್ದು ಅಂತ ಹೇಳಿ ಕರ್ನಾಟಕ ಸರ್ಕಾರ ಈಗಲೇ ಹೋರಾಟ ನಡೆಸಬೇಕು, ಕಾನೂನು ಹೋರಾಟ. ಇಲ್ಲೇ ರಾಜೀನಾಮೆ ಕೊಟ್ಟು ಹೋಗ್ಲಿ ಅವ್ರು. ನಮ್ಮ ಕೈಲಿ ಕರ್ನಾಟಕದ ಈ ಪರಿಸ್ಥಿತಿನಲ್ಲಿ ರಾಜ್ಯದ ನೆಲ ಜಲ ಭಾಷೆ ಸಂಸ್ಕೃತಿ ಉಳಿಸ್ಕೊಳ್ಳೋಕೆ ನಮ್ಗೆ ಅರ್ಹತೆ ಇಲ್ಲ, ಯೋಗ್ಯತೆ ಇಲ್ಲ. ನಾವು ರಾಜೀನಾಮೆ ಕೊಡ್ತಾ ಇದೀವಿ, ಯಾವ್ದಾದ್ರು ಸರ್ಕಾರ ಬಂದ್ ಮಾಡ್ಲಿ ಅಂತ ಹೇಳ್ಬೇಕು. ಸರ್ಕಾರ ಇಟ್ಕೊಂಡು ಇವ್ರು ಮಜಾ ಮಾಡಕ್ಕೆ, ಇವ್ರು ಬೇಕಾದಂಗೆ ಬೇರೆ ವಿಷಯಗಳಲ್ಲಿ ಹೇಳಿಕೆ ಕೊಡಕ್ಕೆ, ಹಿಂದೂ ಧರ್ಮದ ವಿರುದ್ಧ ಮಾತಾಡಕ್ಕೆ ಇವ್ರಿಗೆ ಯಾರು ಯೋಗ್ಯತೆ ಇದೆ? ಯಾರು ಹೇಳ್ಕೊಟ್ರು ಇವ್ರಿಗೆ? ದಿನಾ ಬೆಳಿಗ್ಗೆ ಆ ಮಂತ್ರಿ ಒನ್ನೊಬ್ಬ ಮಾತಾಡ್ತಾರೆ ಹಿಂದೂ ಧರ್ಮದ ಬಗ್ಗೆ, ಅವನು ಯಾವನ ಮಾತಾಡ್ತಾನೆ? ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಇವರೇ ಮಾತಾಡಿಸ್ತಾ ಇರೋದು ಎಲ್ಲರಿಗೂ. ಕಾವೇರಿ ನೀರಿನ ಬಗ್ಗೆ ಒಬ್ಬ ಮಾತಾಡಿಲ್ಲ, ಇವತ್ತು ತುಣಿ ಬಿಚ್ಚಿಲ್ಲ. ಕಾವೇರಿ ಕ್ರಿಯಾ ಸಮಿತಿಯ ಆಶ್ರಯದಲ್ಲಿ ನಾವು ಪ್ರತಿದಿನ ಶಾಂತಿಯುತ ಧರಣಿ ನಡೆಸ್ತಾ ಇದ್ದೀವಿ. ಇವತ್ತಿಗೆ 62ನೇ ದಿವಸ ಮಾಡ್ತಾ ಇದ್ದೀವಿ. ಎಲ್ಲ ಸಂಘ ಸಂಸ್ಥೆಯವರು ಕೂಡ ಈ ಒಂದು ಪ್ರತಿಭಟನಾ ಧರಣಿಯಲ್ಲಿ ಭಾಗವಹಿಸಿದ್ದಾರೆ. ಮೈಸೂರಿನ ಹೆಚ್ಚು ಕಡಿಮೆ ಎಲ್ಲ ಸಾಹಿತಿಗಳಿರ್ಬೋದು, ಎಲ್ಲ ಕ್ಷೇತ್ರದ ಪ್ರಮುಖರು ಬಂದು ಈಗಾಗಲೇ ಭಾಗವಹಿಸಿ ಹೋಗಿದ್ದಾರೆ. ಇಷ್ಟಾದರೂ ಕಾವೇರಿ ನ್ಯಾಯಮಂಡಳಿ ಏನು ತೀರ್ಪು ನೀಡಿದೆ, ಆ ತೀರ್ಪನ್ನು ಪ್ರಶ್ನೆ ಮಾಡಿ ಒಂದ್ಸಲ ಆದರೂ ರೀಅಪೀಲ್ ಹೋಗಲಿಲ್ಲ ಕರ್ನಾಟಕ ಸರ್ಕಾರ. ಇದು ಭಾಳ ಖಂಡನೀಯ. ಅಲ್ಲಿ ತಮಿಳುನಾಡಲ್ಲಿ ಪ್ರವಾಹ ಬಂದು ನೀರು ಸಿಕ್ಕಾಪಟ್ಟೆ ಕೊಚ್ಕೊಂಡು ಹೋಗ್ತಾ ಇದೆ, ಅಲ್ಲಿ ನೀರು ಅವಶ್ಯಕತೆ ಇಲ್ಲವೇ ಇಲ್ಲ ಅವ್ರಿಗೆ. ಅಂಥ ಸಂದರ್ಭದಲ್ಲಾದ್ರೂ ಒಂದು ಅಪೀಲ್ ಹಾಕ್ಬಿಟ್ಟು ನಾವು ನೀರು ಬಿಡೋಕ್ಕಾಗಲ್ಲ, ಅಲ್ಲಿ ನೀರು ಹರಿತಾ ಇದೆ, ಅಲ್ಲಿ ನೀರು ಕುಡಿಯೋಕೆ ನೀರು ತೊಂದರೆ ಆಗ್ತಾ ಇದೆ ಅಂತ ಕರ್ನಾಟಕ ಸರ್ಕಾರ ಒಂದು ಚೂರು ಪ್ರಯತ್ನ ಮಾಡಲಿಲ್ಲ. ಅವ್ರಿಗೆ ಮನಸ್ಸೂ ಇಲ್ಲ ಮಾಡೋಕ್ಕೆ. ಖುದ್ದಾಗಿ ನೀರು ಕೊಟ್ಬಿಟ್ಟು ಸಭಾಷ್ಗಿರಿ ತೊಗೊಳಕ್ಕೆ ಈ ಸರ್ಕಾರ ನಿಂತಿದೆ. ತಮಿಳ್ನಾಡಿಗೆ ನೀರು ಕೊಟ್ಟರು ನಮಗೆ ಅವರು, ನಾವು ಕೇಳಿದ ತಕ್ಷಣ ಕೇಳದೇ ಇದ್ದರೂ ಕೊಟ್ಟರು ನೀರು. ತಮಿಳ್ನಾಡು ಈ ಸರ್ಕಾರ ಕೊಡ್ತು, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಕೊಟ್ಟರು, DK Shivakumar ಕೊಟ್ಟರು ಅಂತ ಹೊಗಳಿಸ್ಕೊಳ್ಳೋಕ್ಕೆ INDA ಏನದೆ ಅವ್ರದ್ದು ಭಾಗ, ಅವ್ರದ್ದು ಹೊಗಳಿಸ್ಕೊಳ್ಳೋಕ್ಕೆ ಮತ್ತು ಅವ್ರವ್ರದ್ದು ಸಹಕಾರ ಪಡೆದಕ್ಕೋಸ್ಕರ ಅವರು ಇಂಥ ಒಂದು ಕೆಟ್ಟ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಕಾವೇರಿ ನೀರು ಪ್ರಾಧಿಕಾರದ ಒಂದು ತೀರ್ಪು ಏನು ಘನಘೋರ ತೀರ್ಪಿದೆ ಕರ್ನಾಟಕದ ವಿರುದ್ಧ, ತಮಿಳುನಾಡು ಪರವಾಗಿದೆ. ಅದನ್ನು ಪ್ರಶ್ನೆ ಮಾಡೋಕ್ಕೆ ಇವ್ರಿಗೆ ಯೋಗ್ಯತೆ, ತಾಕತ್ತು, ಅರ್ಹತೆ ಯಾವುದೂ ಇಲ್ಲ. ಹಾಗಾಗಿ ಇವತ್ತು ಅದನ್ನು ಕೂಡ ಸುಪ್ರೀಂ ಕೋರ್ಟ್ ಎತ್ತಿಡಿತು. ಹೌದು ರೀ, ಕಾವೇರಿ ನ್ಯಾಯಮಂಡಳಿ ಕರೆಕ್ಟಾಗಿ ತೀರ್ಪು ಕೊಡುತ್ತೆ, ಅದನ್ನೇ ನೀವು ಫಾಲೋಅಪ್ ಮಾಡಿರಿ ಅಂತ ಹೇಳಿದ್ರು. ಅಂದರೆ ನಮ್ಮ ಸರ್ಕಾರ ಎಷ್ಟು ವೀಕ್ ಆಗಿದೆ ಕಾವೇರಿ ನೀರು ವಿಚಾರದಲ್ಲಿ. ಇವರು ಅಧಿಕಾರನ ವಹಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಏನು ಪ್ರತಿಜ್ಞೆ ಮಾಡಿದ್ರು? ಕರ್ನಾಟಕ ನಾಡಿನ ನೆಲ, ಜಲ, ನೀರು, ಸಂಸ್ಕೃತಿ, ಭಾಷೆ ಉಳಿಸ್ಕೊಳ್ತೀವಿ ಅಂದರು. ಸರೋಜಿನಿ ಮಹಿಷಿ ವರದಿ ಜಾರಿಗೆ ತರಲಿಲ್ಲ. ಅವೆಲ್ಲ ಎಷ್ಟೆಷ್ಟು ವರದಿಗಳು ಕನ್ನಡದ ಪರ ಇದ್ದೋ, ಗೋಕಾಕ್ ಚಳುವಳಿಯಿಂದ ಹಿಡಿದು ಇವತ್ತವರೆಗೂ ಕೂಡ ಆ ಯಾವುದಾದ್ರೂ ಅನುಷ್ಠಾನಕ್ಕೆ ತಂದಿದ್ರೆ ವರದಿಗಳನ್ನ ಕನ್ನಡ ಪರ ಹೋರಾಟಗಾರರು ರಸ್ತೆಗಿಳಿತಾ ಇರಲಿಲ್ಲ. ಬೆಂಗಳೂರಿಗೆ ಹೋದರೆ ಎಲ್ಲ ಇಂಗ್ಲೀಷೇ, ಯಾವ ಬೋರ್ಡು ಕನ್ನಡನೇ ಇಲ್ಲ ಅಲ್ಲಿ. 60% ಅಂತ ಈಗ ನಿನ್ನೆ ಸುಗ್ರೀವಾಜ್ಞೆ ಮಾಡ್ತಾರೆ. ನಾಚಿಕೆ ಇವ್ರಿಗೆ. ಅಧಿಕಾರ ಬಂದ ತಕ್ಷಣ ಮಾಡೋಕ್ಕಾಗಲ್ವಾ? ಅಧಿಕಾರಿಗಳಿಲ್ವಾ? ನೀನು ಮಾಡ್ತಾ ಇದೀಯ ಹೋಗಿ. ಅಧಿಕಾರಿಗಳಿಗೆ ಹೇಳಿದ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರೆ ಮಾಡ್ರಿ ಕನ್ನಡ ಕಡ್ಡಾಯ, ಕನ್ನಡ ಕನ್ನಡ ಕಂಡ್ರಿ 60% ಈಗ ಸುಗ್ರೀವಾಜ್ಞೆ ಮಾಡ್ತಾರಲ್ಲ. ನೀವು ಆಡಳಿತ ತೊಗೊಂಡೋಗಿ ನಿಮ್ಮ ಮೈ ಮೇಲೆ ಜ್ಞಾನನೇ ಇಲ್ವಲ್ಲ. ಈಗ ಮಿನಿಮಮ್ ಆಡಳಿತ ನಡೆಸಬೇಕು. ಏನೇನು ನಡೆಸಬೇಕು? ನೆಲದ ಬಗ್ಗೆ ಏನಿದೆ, ಗಡಿ ಭಾಗದಲ್ಲಿ ಗಲಾಟೆಗಳು ನಡೀತಾ ಇದೆ, ಅದು ನಮ್ಮ ನಾಡು ಉಳಿಸ್ಕೋಬೇಕು. ಅಲ್ಲಿ ಮಹಾರಾಷ್ಟ್ರ ಏಕೀಕರಣದವರು ಪದೇ ಪದೇ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಶಿಸ್ತು ಕ್ರಮ ತಗೋಬೇಕು ಬೆಳಗಾಂ ಜಿಲ್ಲೆಯಲ್ಲಿ. ಅದನ್ನು ಯೋಚನೆ ಮಾಡಬೇಕು ಈ ಸರ್ಕಾರ. ಭಾಷೆ ಬಗ್ಗೆನೂ ಅಷ್ಟೇ. ಏನ್ರಿ ನಾವು 60% ಭಾಷೆ ಎಲ್ಲ ಕಡೆ ಉಪಯೋಗಿಸ್ತಾ ಇದ್ದಾರೆ, ಅದರಲ್ಲೂ ಬೆಂಗಳೂರು ಸಿಟಿ ಅದು ಕರ್ನಾಟಕದ ರಾಜಧಾನಿ, ಅಲ್ಲಿ ಕನ್ನಡ ಬೆಳಗಬೇಕು ಅನ್ನುವಂಥ ಒಂದು ಕೆಲಸ ಮಾಡಬೇಕು. ಆ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡಬೇಕು ಸರ್ಕಾರ. ನೀರು ವಿಚಾರದಲ್ಲಿ ಇಷ್ಟೊಂದು ಅನ್ಯಾಯ ಆಗ್ತಾ ಇದ್ರು ಕಾವೇರಿ ನೀರು ವಿಚಾರದಲ್ಲಿ, ಕರ್ನಾಟಕದ ಜೀವನದಿ ಕಾವೇರಿ, ಈ ಒಂದು ಮೇಕೆದಾಟು ಬಗ್ಗೆ ನಾಟಕ ಆಡಿದ್ರು, ಕುಣಿದ್ರು, ಕುಪ್ಪಳಿಸಿದ್ರು, ತೂರಾಡ್ಕೊಂಡು ಬಂದರು. ಖಂಡಿತ ಆಗಿದೆ. ಆಲೇ ಬೆಂಗಳೂರು ಸಿಟಿಗೆ ನೀರೇ ಇಲ್ಲ, ಒದ್ದಾಡ್ತಾ ಇದ್ದಾರೆ ಕಾಲ್ಭಾಗ. ಇನ್ನು ಶುರು ಆಗತ್ತೆ ನೋಡಿ. ಯಾಕೆಂದರೆ 90 ಈಗ ಇಳಿದೋಗ್ಬಿಡ್ತು ಅಡಿ ನೀರು, ನೀರಿಲ್ಲ. ಅದು ದಿನ ಹೋಗ್ತಾ ಇದೆ. ಜನವರಿ 1ರಿಂದನೂ ಕೂಡ 1000 ಚಿಲ್ಲರೆ ಕ್ಯೂಸೆಕ್ಸ್ ಹೋಗ್ತಾ ಇದೆ ನೀರು, ಹೋಗ್ತಾ ಇದೆಯಲ್ಲ. ಅವ್ರು ಲಾಸ್ಟ್ ತೀರ್ಪು ಕೊಟ್ಟಾಗ ಏನು ಮಾಡಿದ್ರು, ಜನವರಿ 1ರವರೆಗೂ 2600 ಚಿಲ್ಲರೆ ನೀವು ನೀರು ಬಿಡಲೇಬೇಕು ಅಂದರು. 1ನೇ ತಾರೀಕಿಂದ 1700 ಚಿಲ್ಲರೆ ನೀರು ಬಿಡಿ ಅಂತ ಹೇಳಿದ್ರು. ಇದು ನಮಗೆ ನ್ಯಾಯ ಸಿಗೋರ್ಗೂ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಶಾಶ್ವತ ಪರಿಹಾರ ಆಗಲೇಬೇಕು ಕಾವೇರಿಗೆ. ಮತ್ತೆ ಪದೇ ಪದೇ ಈ ಥರ ನೀರು ಇಲ್ಲದೆ ಇರುವಾಗ ನೀರು ಕೇಳೋದು, ರಸ್ತೆಗೆ ಬರೋದು, ಜನ ಸ್ಟ್ರೈಕ್ ಮಾಡೋದು, ಇದೆಲ್ಲ ಕೊನೆಗಾಣಬೇಕು ಅಂದರೆ ಶಾಶ್ವತ ಪರಿಹಾರಕ್ಕೋಸ್ಕರ ನಾವು ಕೆಲವು ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ತೀವಿ. ಇನ್ನು ಮುಂದೆ ಎಲ್ಲರೂ ಉಪಯೋಗಿಸ್ಕೊಳ್ತೀವಿ. ಇಲ್ಲ, ಇದು ಸ್ವರೂಪ ಯಾವ್ದು ಬೇಕಾದರೂ ಪಡ್ಕೋಬೋದು. ಆದರೆ ನಾವು ಏನು ಮಾಡಬೇಕಾಗತ್ತೆ ಇವಾಗ? ನಮ್ಮ ಸರ್ಕಾರ ವಿರುದ್ಧನೇ ಮಾಡಬೇಕು, ನ್ಯಾಯಮಂಡಳಿ ವಿರುದ್ಧ ಮಾಡೋಕ್ಕಾಗಲ್ಲ. ಯಾಕೆ ನ್ಯಾಯಮಂಡಳಿ ತೀರ್ಪು ಕೊಟ್ಟರೆ ಅದು ಪ್ರಶ್ನೆ ಮಾಡ್ತಾ ಇಲ್ವಲ್ಲ ನಮ್ಮ ಸರ್ಕಾರ, ರಿಅಪೀಲ್ ಆಗ್ತಾ ಇಲ್ವಲ್ಲ. ಮೇಕೆದಾಟು ಬಗ್ಗೆ ನಾಟಕ ಆಡಿದ್ರಲ್ಲ, ಮೇಕೆದಾಟು ಕಟ್ತೀವಿ ಅಂತ ಹೋಗ್ಬೇಕಲ್ಲ. ನಿನ್ನೆ ಇದೇ ಜಾಗದಲ್ಲಿ ಹೇಳಿದ್ದೀನಿ ನಾನು, 3 ನದಿಗಳ ಜೋಡಣೆಗೋಸ್ಕರ ತಮಿಳುನಾಡು ಸರ್ಕಾರ ಅವ್ರಾಗಲೇ ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ, ಅದನ್ನ ನಿಲ್ಲಿಸ್ಬೇಕು ಈಗಲೇ. ಮೇಕೆದಾಟು ಏನು ಯೋಜನೆ ಇದೆ ಅದು ಸಂಪೂರ್ಣಗೊಂಡ ನಂತರ ಆ ಯೋಜನೆಗೆ ಬೇಕಾದ್ರೆ ನಾವು ಅನುಮೋದನೆ ನೀಡ್ಬೋದು, ಅಲ್ಲಿವರೆಗೂ ಅದು ಮಾಡಕೂಡ್ದು ಅಂತೇಳಿ ಕರ್ನಾಟಕ ಸರ್ಕಾರ ಈಗಲೇ ಹೋರಾಟ ನಡೆಸಬೇಕು, ಕಾನೂನು ಹೋರಾಟ. ಇಲ್ಲೇ ಇದ್ದರೆ ಈ ಸರ್ಕಾರ ಸತ್ ಸರ್ಕಾರ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಜಮೀನುಗಳನ್ನೆಲ್ಲ ಆಗಲೇ ಭೂ ಸ್ವಾಧೀನಕ್ಕೆ ತಗೊಂಡಿದ್ದಾರೆ, ಪ್ರಕ್ರಿಯೆ ಪ್ರಾರಂಭ ಆಗಿದೆ, ನಿಲ್ಲಿಸಬೇಕು ಕರ್ನಾಟಕ ಸರ್ಕಾರ. ಇಲ್ಲೇ ರಾಜೀನಾಮೆ ಕೊಟ್ಟು ಹೋಗ್ಲಿ ಅವರು. ನಮ್ಮ ಕೈಲಿ ಈ ಕರ್ನಾಟಕದ ಈ ಪರಿಸ್ಥಿತಿನಲ್ಲಿ ರಾಜ್ಯದ ನೆಲ ಜಲ ಭಾಷೆ ಸಂಸ್ಕೃತಿ ಉಳಿಸ್ಕೊಳ್ಳೋಕ್ಕೆ ನಮ್ಗೆ ಅರ್ಹತೆ ಇಲ್ಲ, ಯೋಗ್ಯತೆ ಇಲ್ಲ. ನಾವು ರಾಜೀನಾಮೆ ಕೊಡ್ತಾ ಇದೀವಿ, ಯಾವ್ದಾದ್ರು ಸರ್ಕಾರ ಬಂದು ಮಾಡಲಿ ಅಂತ ಹೇಳಬೇಕು. ಅದು ಹೇಳ್ತಾ ಇಲ್ಲ. ಸರ್ಕಾರ ಇಟ್ಕೊಂಡು ಇವ್ರು ಮಜಾ ಮಾಡೋಕ್ಕೆ, ಇವ್ರು ಬೇಕಾದಂಗೆ ಬೇರೆ ವಿಷಯಗಳಲ್ಲಿ ಹೇಳಿಕೆ ಕೊಡೋಕ್ಕೆ, ಹಿಂದೂ ಧರ್ಮದ ವಿರುದ್ಧ ಮಾತಾಡೋಕ್ಕೆ ಇವ್ರಿಗೆ ಯಾರು ಯೋಗ್ಯತೆ ಇದೆ? ಯಾರು ಹೇಳ್ಕೊಟ್ಟವ್ರು ಇವ್ರಿಗೆ? ದಿನ ಬೆಳಗ್ಗೆ ಆ ಮಂತ್ರಿ ಒನ್ನೊಬ್ಬ ಮಾತಾಡ್ತಾರೆ ಹಿಂದೂ ಧರ್ಮದ ಬಗ್ಗೆ, ಅವನು ಯಾವನೋ ಮಾತಾಡ್ತಾನೆ. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಇವರೇ ಮಾತಾಡಿಸ್ತಾ ಇರೋದು ಎಲ್ಲರಿಗೂ. ಕಾವೇರಿ ನೀರಿನ ಬಗ್ಗೆ ಒಬ್ಬ ಮಾತಾಡಿಲ್ಲ ಇವತ್ತು, ತುಡಿ ಬಿಚ್ಚಿಲ್ಲ. ಇಷ್ಟೊಂದು ಅನ್ಯಾಯ ಆಗ್ತಾ ಇದ್ರು ಕೂಡ ಮಂಡ್ಯದಲ್ಲಿ ಅವತ್ತಿಂದ ಇವತ್ತರೆಗೂ ಧರಣಿ ಮಾಡ್ತಾ ಇದ್ದಾರೆ ರೈತರು ಮುಖಂಡರುಗಳು. ಇಲ್ಲಿ ಚಾಮರಾಜನಗರದಲ್ಲಿ ಹೋರಾಟಗಾರರು ದಿನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮೈಸೂರಲ್ಲಿ ನಾವು ಕೂಡ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಆದರೂ ಗಮನಕ್ಕೆ ತಗೋತಾ ಇಲ್ಲ, ಅವ್ರಿಗೆ ಪರಿಜ್ಞಾನನೇ ಇಲ್ಲ. ಮಿನಿಮಮ್ ಆಡಳಿತ ನಡೆಸೋರು ನಾವು ಏನೇನು ಮಾಡಬೇಕಪ್ಪ? ಅಧಿಕಾರಿಗಳ ಕರೆದು ಸಭೆ, ಏನು ಸಭೆ ಮಾಡ್ತಾರಲ್ಲಿ? ಅಧಿಕಾರಿಗಳ ಜೊತೆ ಏನು ಸಭೆ ಮಾಡ್ತಾರೆ ಇವರು? ಏನು ಸಭೆ ಮಾಡ್ತಾ ಇದ್ದಾರೆ? ನನ್ನ ಪ್ರಶ್ನೆ ಇಷ್ಟೇ, ನೀವು ಮಿನಿಮಮ್ ಆಡಳಿತ ಏನಿದೆ ಇದ್ದಿದ್ದು ನಡ್ಸ್ಕೊಂಡು ಹೋಗ್ರಪ್ಪ. ನೀವು ಸುಧಾರಣೆ ಮಾಡೋಕೆ ನಿಮ್ಗೆ ಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ, ತಾಕತ್ತಿಲ್ಲ. ಅಭಿವೃದ್ಧಿ ಮಾಡೋಕ್ಕೂ ನಿಮ್ಗಂತ ಏನೂ ಇಲ್ಲ ಬಿಡಿ ನಿಮ್ಮ ಹತ್ರ. ಬೂಟಾಟಿಕೆ ನಾಟಕ. ಅಟ್ಲೀಸ್ಟು ಮಿನಿಮಮ್ ಆಡಳಿತ ಏನಿದೆ ಅದನ್ನ ಮಾಡಿ ನಡೆಸಿ, ಅದನ್ನು ಇರೋದನ್ನ ಉಳಿಸ್ಕೊಳ್ಳಿ, ನೆಲ ಜಲ ಇದನ್ನು. ಇವತ್ತು ನಾವು ನೀರು ಬಿಟ್ಟಿದ್ದೆ ಆದರೆ ಮುಂದಿನ ದಿವಸಗಳಲ್ಲಿ ನೀರಿನ ಸೂತ್ರ ಕೇಂದ್ರ ಸರ್ಕಾರ ಪ್ರವೇಶ ಮಾಡ್ಬೋದು, ರಾಷ್ಟ್ರೀಯ ಜಲನಿಧಿ ಬರ್ಬೋದು. ಅವತ್ತೇನು ಹೇಳ್ತಾರೆ ತಮಿಳ್ನಾಡವ್ರು, ಏನು ವಾದ ಮಾಡ್ತಾರೆ ಅವ್ರ ಕಡೆಯವರು? ಸರ್ 2023 ಸರ್ಕಾರನೇ ಒಪ್ಕೊಂಡು ಬಿಟ್ಟೈತೆ ಸರ್ ನೀರನ್ನ, ಇಷ್ಟೊಂದು ನೀರು ಬಿಟ್ಟಿದೆ ಸರ್, ಅಷ್ಟೇ ನೀರು ಬೇಕು ಸರ್ ಇನ್ನು ಮುಂದಕ್ಕೂ ಅಂತಾರೆ. ಇದು ಕರ್ನಾಟಕ ಸರ್ಕಾರನೇ ಕರ್ನಾಟಕ ಜನರಿಗೆ ಬಗೆದಾ ಇರುವಂಥ ದ್ರೋಹ ಇದು, ಇದು ಖಂಡನೀಯ.
ಇದು ಮಾನವೀಯ ಸಂದೇಶದ ಜನವಾಹಿನಿ.